ಸೊ ಒಟ್ಟು ವೇಕೆನ್ಸಿ ಎಷ್ಟಿದಾವೆ, ಈಗ ಸದ್ಯಕ್ಕೆ ಕಾಲ್ಫಾರ್ಮ್ ಆಗ್ತಿರ್ತಕ್ಕಂತಹ ವೇಕೆನ್ಸಿಗಳ ಅಂದ್ರೆ ಹುದ್ದೆಗಳ ಸಂಖ್ಯೆ ಎಷ್ಟು, ಯಾವ ಯಾವ ವಿಷಯಕ್ಕೆ ಎಷ್ಟು ಹುದ್ದೆಗಳನ್ನ ಕರೀತಾ ಇದ್ದಾರೆ, ಅದ್ರ ಜೊತೆಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು, ಆಮೇಲೆ ಈ ಡಿಗ್ರಿ ಮತ್ತು ಬಿ ಎಡ್, ಆಮೇಲೆ ಈ ಸೋಷಿಯಲ್ ಸೈನ್ಸ್ಗೆ ಒಂದು ರಿಲೇಟೆಡ್ ಆದಂತಹ ನ್ಯೂಸ್ ಇದೆ, ಅದನ್ನ ನಾನೀಗ ಚರ್ಚೆ ಮಾಡ್ತಾ ಹೋಗ್ತೀನಿ. ಡಿಗ್ರಿಯನ್ನ ನಾವು ಕನ್ನಡ ಮಾಧ್ಯಮದಲ್ಲಿ ಮುಗಿಸಿರ್ಬೇಕಾ ಅಥವಾ ಇಂಗ್ಲಿಷ್ ಮಾಧ್ಯಮದಲ್ಲಿ ಮಾತ್ರ ಮುಗಿಸಿರ್ಬೇಕಾ, ಹಾಗೆ ಎಕ್ಸಾಮ್ ಅನ್ನ ಯಾರು ಕಂಡಕ್ಟ್ ಮಾಡ್ತಾರೆ, ಈ ಎಲ್ಲಾ ವಿಷಯದ ಕುರಿತು ಇನ್ ಡೀಟೇಲ್ ಆದಂತಹ ವಿಷ- ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ಕ್ಲಾಸ್ ಅಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕರ ನೇಮಕಾತಿಯ ವಿಷಯದ ಕುರಿತು ಒಂದಷ್ಟು ಮಾಹಿತಿಯನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಒಟ್ಟು ವೇಕೆನ್ಸಿ ಎಷ್ಟಿದಾವೆ, ಈಗ ಸದ್ಯಕ್ಕೆ ಕಾಲ್ಫಾರ್ಮ್ ಆಗ್ತಿರ್ತಕ್ಕಂತಹ ವೇಕೆನ್ಸಿಗಳ ಅಂದ್ರೆ ಹುದ್ದೆಗಳ ಸಂಖ್ಯೆ ಎಷ್ಟು, ಯಾವ ಯಾವ ವಿಷಯಕ್ಕೆ ಎಷ್ಟು ಹುದ್ದೆಗಳನ್ನ ಕರಿತಾ ಇದ್ದಾರೆ, ಅದ್ರ ಜೊತೆಗೆ ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನು, ಆಮೇಲೆ ಡಿಗ್ರಿಯನ್ನ ನಾವು ಕನ್ನಡ ಮಾಧ್ಯಮದಲ್ಲಿ ಮುಗಿಸಿರ್ಬೇಕಾ ಅಥವಾ ಇಂಗ್ಲಿಷ್ ಮಾಧ್ಯಮದಲ್ಲಿ ಮಾತ್ರ ಮುಗಿಸಿರ್ಬೇಕಾ, ಹಾಗೆ ಎಕ್ಸಾಮ್ ಅನ್ನ ಯಾರು ಕಂಡಕ್ಟ್ ಮಾಡ್ತಾರೆ, ಈ ಎಲ್ಲಾ ವಿಷಯದ ಕುರಿತು ಇನ್ ಡೀಟೇಲ್ ಆದಂತಹ ವಿಷ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಎಲ್ಲಾ ರೀತಿಯಾದಂತಹ ಮಾಹಿತಿ ನಿಮಗೆ ಸಿಗತ್ತೆ. ಅದೇ ರೀತಿ ಯಾರೆಲ್ಲ ಚಾನಲ್ ಅನ್ನ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಸೊ ಈ ಈ ಸೆಷನ್ ಅನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಅದೇನಂತ ಹೇಳಿದ್ರೆ, ಈ ಬ್ರೇಕಿಂಗ್ ನ್ಯೂಸ್ ಬಗ್ಗೆ ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ಅಂದ್ರೆ ಈ ವಿಷಯದ ಕುರಿತು ಗೆಜೆಟ್ ಹೊರಗೆ ಬಂದಿತ್ತು. ಆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಹುದ್ದೆಗಳು ಖಾಲಿ ಇದಾವೆ, ಆಮೇಲೆ ಎಜುಕೇಶನ್ ಕ್ವಾಲಿಫಿಕೇಶನ್ ಎಲ್ಲ ಏನೆಲ್ಲ ಇರಬೇಕು, ಯಾವೆಲ್ಲ ಕ್ರೈಟೇರಿಯಾದಲ್ಲಿ ಕ್ವಾಲಿಫೈ ಆಗಿರ್ಬೇಕು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆದಂತಹ ಒಂದು ಗೆಜೆಟ್ ಅನ್ನ ಅವರು ಹೊರಡಿಸಿದ್ರು. ಆ ಗೆಜೆಟ್ ಅನ್ನ ಹೊರಡಿಸಿದಾಗ ಈಗೇನ್ ಬ್ರೇಕಿಂಗ್ ನ್ಯೂಸ್ ಇದೆಯಲ್ಲ, ಈ ವಿಷಯದ ಕುರಿತು ನಾನು ಅವತ್ತೇ ಮಾತನಾಡಿದ್ದೆ. ಆದ್ರೆ ಎಷ್ಟೋ ಜನ ಕಮೆಂಟ್ ಅನ್ನ ಹಾಕಿದ್ರು, ಏನಂತ, ಆ, ತಪ್ಪು ಇನ್ಫಾರ್ಮೇಶನ್ ಕೊಡಬೇಡಿ ಸರ್ ಅಂತ ಹೇಳಿ. ಆ ತಪ್ಪು ಇನ್ಫಾರ್ಮೇಶನ್ ಕೊಡಬೇಡಿ ಅಂತ ಹೇಳಿದವ್ರಿಗೆ ಈಗೊಂದು ನಮ್ಮ ಚಾನಲ್ ಕಡೆಯಿಂದ ಪ್ರೂಫ್ ಸಮೇತ ನಾವು ತೋರಿಸ್ತಾ ಇದೀವಿ. ಸೊ ಬ್ರೇಕಿಂಗ್ ನ್ಯೂಸ್ ಏನಂತ ಹೇಳಿದ್ರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕರಾಗಲು ಬಯಸುವಂತಹ ಎಲ್ಲಾ ಅಭ್ಯರ್ಥಿಗಳು ಟಿ ಟಿಯನ್ನ ಕ್ವಾಲಿಫೈ ಮಾಡಿರಲೇಬೇಕು. ಎರಡನೇ paper T T paper two ಅಂತ ಏನಿರುತ್ತಲ್ವಾ, ಆ ಪೇಪರ್ ಟೂ ಅನ್ನ ಕಡ್ಡಾಯವಾಗಿ ಕ್ವಾಲಿಫೈ ಮಾಡಿರ್ಬೇಕು. ಇಲ್ಲ ಸರ್, ನಮ್ ಟಿ ಟಿ ಕ್ವಾಲಿಫೈ ಆಗಿಲ್ಲ, ಸಿ ಟಿ ಟಿ ಕ್ವಾಲಿಫೈ ಆಗಿನಿ ಪೇಪರ್ ಟೂ ಅಂತ ಹೇಳಿದ್ರೆ ಅವರು ಕೂಡ ಇದಕ್ಕೆ ಎಲಿಜಿಬಲ್ ಇರ್ತೀರಿ. ಯಾರೆಲ್ಲ ಟಿ ಟಿ ಕ್ವಾಲಿಫೈ ಮಾಡಿಲ್ಲ ಅಥವಾ ಸಿ ಟಿ ಟಿ ಕ್ವಾಲಿಫೈ ಮಾಡಿಲ್ಲ ಅಂತವರು ಈ ಹುದ್ದೆಗಳಿಗೆ ಎಲಿಜಿಬಲ್ ಇರುವುದಿಲ್ಲ. ಈ ವಿಷಯವನ್ನ ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ಇನ್ ಡೀಟೇಲ್ ಆಗಿ ಹೇಳಿದ್ದೆ. ಸೊ ಅದು ಈಗ ಬ್ರೇಕಿಂಗ್ ನ್ಯೂಸ್. ಸೊ ಒಂದೆಗೆ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅನ್ನೋದನ್ನ ಡಿಸ್ಕಸ್ ಮಾಡೋದಾದ್ರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಅಂದ್ರೆ KREIS ನಲ್ಲಿ ನಡೀತಾ ಇರತಕ್ಕಂತಹ ಶಿಕ್ಷಕರ ನೇಮಕಾತಿ ಇದು. ಇದರಲ್ಲಿ ಟೀಚಿಂಗಿಗೆ ಅಂದ್ರೆ ಹೈಸ್ಕೂಲ್ ಸೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಒಟ್ಟು ಹುದ್ದೆಗಳ ವೆಕೆಂಟ್ ಇರತಕ್ಕಂತಹ ಒಟ್ಟು ಹುದ್ದೆಗಳ ಸಂಖ್ಯೆ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೇಳು ಹುದ್ದೆಗಳು ಖಾಲಿ ಇವೆ. ನಾನ್ ಮಾತಾಡ್ತಾ ಇರೋದು ಹೈಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ. ಈ KREIS ಅಲ್ಲಿ ಟೋಟಲ್ ಓವರ್ ಆಲ್ ಹೈಸ್ಕೂಲು ಮತ್ತೆ ಕಾಲೇಜು ಆಮೇಲೆ ನಾನ್ ಟೀಚಿಂಗ್ ಸ್ಟಾಫ್ ಅನ್ನ ಎಲ್ಲಾ ಎಲ್ಲಾ ಹುದ್ದೆಗಳನ್ನ ಕನ್ಸಿಡರ್ ಮಾಡಿದ್ರೆ ಏಟ್ ತೌಸಂಡ್ ಪ್ಲಸ್ ಹುದ್ದೆಗಳು ಖಾಲಿ ಇವೆ. ಬಟ್ ನಾನ್ ಇವತ್ತು ಹೇಳ್ತಾ ಇರೋದು ನಿಮ್ಗೆ ಒಟ್ಟು ಖಾಲಿ ಇದ್ದ ಹುದ್ದೆಗಳ ಸಂಖ್ಯೆ ಹೈಸ್ಕೂಲಿಗೆ ಸಂಬಂಧಪಟ್ಟ ಹಾಗೆ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೇಳು ಹುದ್ದೆಗಳು ಖಾಲಿ ಇವೆ ಹೈಸ್ಕೂಲಿಗೆ ಸಂಬಂಧಪಟ್ಟ ಹಾಗೆ. ಬಟ್ ಅದರಲ್ಲಿ ನಮಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕು ಈಗ ಸದ್ಯಕ್ಕೆ ಅವ್ರು ಕಾಲ್ ಮಾಡ್ಲಿಕ್ಕೆ ರೆಡಿ ಆಗಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ, ನೇಮಕಾತಿ ಹುದ್ದೆಗಳು ಎಂಟುನೂರ ಎಪ್ಪತ್ತೈದು ಹುದ್ದೆಗಳನ್ನ ಅವರು ಜಸ್ಟ್ ಕಾಲ್ ಫಾರ್ ಮಾಡಕ ಎಲ್ಲವೂ ಕೂಡ ರೆಡಿಯಾಗಿ ನಿಂತಿದೆ. ಸರ್, ಮತ್ತೆ ಯಾಕೆ ಲೇಟ್ ಆಗ್ತಾ ಇದೆ ಅಂತ ಕೇಳಿದ್ರೆ, ನಿಮ್ಗೆಲ್ಲರಿಗೂ ಗೊತ್ತು, ಆ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಸಲ್ಲಿಕೆ ಮಾಡಬೇಕು ಅಂತ ಹೇಳಿದ್ರು. ಅದು ಸಲ್ಲಿಕೆ ಆಗಿ ಅದನ್ನ ಪರಿಶೀಲಿಸಿ ಗವರ್ಮೆಂಟ್ ಒಂದು ಅಧಿಕೃತವಾದಂತಹ ಹೇಳಿಕೆ ಕೊಡುವವರೆಗೂ ಕೂಡ ಯಾವುದೇ ರೀತಿಯಾದಂತಹ ಕಾಲ್ಫಾರ್ಮ್ ಅನ್ನ ಮಾಡು ಮಾಡಬಾರ್ದು ಅಂತ ಹೇಳಿ ನೋಟಿಫಿಕೇಶನ್ ಮಾಡಿದ್ರು. ಸೊ ಈ ನೋಟಿಫಿಕೇಶನ್ ಗೆ ಸಂಬಂಧಪಟ್ಟ ಹಾಗೆ ನಾವು ಇನ್ನೊಂದು ಕ್ಲಾಸ್ ಅಲ್ಲಿ ಇನ್ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಈಗ ಆಲ್ರೆಡಿ ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಆಮೇಲೆ ಎಲ್ಲಾ ಏನ್ ಕಾಲ್ಫಾರ್ಮ್ ಮಾಡಿದ್ರು, ಆ ಒಳ ಮೀಸಲಾತಿಯನ್ನ ಫಾರ್ಮೇಶನ್ ಮಾಡಿದ್ಮೇಲೆ ಏನ್ ಕಾಲ್ಫಾರ್ಮ್ ಮಾಡಿದ್ರು ಅವೆಲ್ಲವನ್ನು ಕೂಡ ಮತ್ತೆ ಹೆಲ್ಡ್ ಅಪ್ ಮಾಡಿದ್ದಾರೆ. ಸೊ ಈ ವಿಷಯದ ಕುರಿತು ಮತ್ತೆ ಇನ್ನೊಂದು ಕ್ಲಾಸ್ ಅಲ್ಲಿ ಇನ್ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಈಗ ನೇಮಕಾತಿ ಹುದ್ದೆಗಳ ಸಂಖ್ಯೆ ಎಷ್ಟು? ಎಂಟುನೂರ ಎಪ್ಪತ್ತೈದು ಹುದ್ದೆಗಳು ನೇಮಕಾತಿಗೆ ರೆಡಿ ಆಗಿದೆ. ಸೊ ಆ ಎಂಟುನೂರ ಎಪ್ಪತ್ತೈದು ಹುದ್ದೆಗಳನ್ನ ವಿಷಯವಾರು ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಹುದ್ದೆಗಳು ಅನ್ನೋದನ್ನ ಡಿವೈಡ್ ಮಾಡ್ತಾ ಹೋದ್ರೆ, ಕನ್ನಡ ಸಬ್ಜೆಕ್ಟಿಗೆ ಹಂಡ್ರೆಡ್ ಅಂದ್ರೆ ನೂರು ಹುದ್ದೆಗಳು ಕನ್ನಡ ಸಬ್ಜೆಕ್ಟಿಗೆ, ಇಂಗ್ಲಿಷ್ ಸಬ್ಜೆಕ್ಟಿಗೆ ನೂರು ಹುದ್ದೆಗಳು, ಹಿಂದಿ ಸಬ್ಜೆಕ್ಟಿಗೆ ಐವತ್ತು ಹುದ್ದೆಗಳನ್ನ ನೀಡಿದ್ದಾರೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ ಅಂತ ಬಂದಾಗ ನೂರು ಹುದ್ದೆಗಳು ಅದಕ್ಕೆ ಮೀಸಲಾಗಿವೆ. ಸೈನ್ಸ್ ಸಬ್ಜೆಕ್ಟಿಗೆ ನೂರು ಹುದ್ದೆಗಳು, ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟಿಗೆ ಒಂದು ನೂರ ಐವತ್ತು ಹುದ್ದೆಗಳು. ಸ್ವಲ್ಪ ಇದನ್ನ ನಾನು ಹೈಲೈಟ್ ಮಾಡ್ತಾ ಇದ್ದೀನಿ. ಯಾಕೆ ಈ ಸಬ್ಜೆಕ್ಟ್ ಅನ್ನ ಹೈಲೈಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವಿಷಯವನ್ನ ಕುರಿತು ಮಾತನಾಡುವಾಗ ಇದನ್ನ ನಾನು ಹೇಳ್ತೇನೆ ನಿಮಗೆ. ಸೊ ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಐವತ್ತು ಹುದ್ದೆಗಳದಾವು. ಪಿ ಟೀಚರ್ಗೆ ಅಂದ್ರೆ ಫಿಸಿಕಲ್ ಎಜುಕೇಶನ್ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಎಪ್ಪತ್ತೈದು ಹುದ್ದೆಗಳು, F D A cum computer operator ಅಂತ ಎಪ್ಪತ್ತೈದು ಹುದ್ದೆಗಳನ್ನ ಇದೇ ನೇಮಕಾತಿಯಲ್ಲಿ ಅವರು ತುಂಬಿಕೊಳ್ತಾ ಇದ್ದಾರೆ. ಅದೇ ರೀತಿ ವಾರ್ಡನ್ ಹುದ್ದೆಗಳು ಎಪ್ಪತ್ತೈದು. ಸೊ ಈ ಎಲ್ಲಾ ಹುದ್ದೆಗಳನ್ನ ಟೋಟಲ್ ಮಾಡಿದಾಗ ಎಂಟುನೂರ ಎಪ್ಪತ್ತೈದು ಹುದ್ದೆಗಳನ್ನ ಅವ್ರು ಏನ್ ಮಾಡ್ತಾ ಇದ್ದಾರೆ, ಕಾಲ್ ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಈ ಎಂಟುನೂರ ಎಪ್ಪತ್ತೈದು ಹುದ್ದೆಗಳಿಗೂ ಮುಖ್ಯವಾದಂತಹ ಕ್ವಾಲಿಫಿಕೇಶನ್ ಏನು ಅಂತ ನೋಡಿದಾಗ, ಸಬ್ಜೆಕ್ಟ್ ವೈಸ್ ಏನದಲ್ಲ, ಇದಕ್ಕೆ ಬೇರೆ ಕ್ವಾಲಿಫಿಕೇಶನ್ ಇರುತ್ತೆ. ಆಮೇಲೆ ಎಫ್ ಡಿ ಎ ಮತ್ತು ವಾರ್ಡನ್ಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಪಿ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಕ್ವಾಲಿಫಿಕೇಶನ್ ಚೇಂಜ್ ಆಗುತ್ತೆ, ಮತ್ತೆ ಎಲಿಜಿಬಿಲಿಟಿಯು ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಅದನ್ನ ನಾನು ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನ್ ಇಂಪಾರ್ಟೆಂಟ್ ಆಗಿರ್ಬೇಕು ಅನ್ನೋದನ್ನ ಮಾತನಾಡೋದಾದ್ರೆ, ಸೊ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅಂತ ಬಂದಾಗ ಮೊದಲಿಗೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಡಿಗ್ರಿ ಹೆಂಗ್ ಕಂಪ್ಲೀಟ್ ಆಗಿರ್ಬೇಕಂದ್ರೆ ಮಿನಿಮಮ್ ಐವತ್ತು ಪರ್ಸೆಂಟ್ ಅನ್ನ ಪಡ್ಕೊಂಡಿರ್ಲೇಬೇಕು ಡಿಗ್ರಿಯಲ್ಲಿ. ಸರ್, ನಾನು ಡಿಗ್ರಿ ಆಗೈತಿ, ನಾನು ನಲವತ್ತು ಪರ್ಸೆಂಟ್ ಅನ್ನ ಪಡ್ಕೊಂಡ ಡಿಗ್ರಿ ಒಳಗ ನಾ ಇದಕ್ಕೆ ಅಪ್ಲೈ ಮಾಡಕ್ಕೆ ಎಲಿಜಿಬಲ್ ಅದನ್ನೇ ಇಲ್ಲ ಅಂತ ಕೇಳಿದ್ರೆ you are not eligible. Minimum percentage ಎಷ್ಟಿರ್ಬೇಕು ನಿಮ್ದು? ಐವತ್ತು ಪರ್ಸೆಂಟೇಜ್ ಇರಬೇಕು ಡಿಗ್ರಿ ಒಳಗ. ಇನ್ನು ನೆಕ್ಸ್ಟ್ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅಂತ ಹೇಳಿದ್ರೆ ಬಿ ಎಡ್ ಕಂಪಲ್ಸರಿ ಆಗಿರ್ಬೇಕು. ಈ ಎಲ್ಲಾ ಸಬ್ಜೆಕ್ಟ್ ಟೀಚರ್ಸ್ ಅನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಅವರು ಬಿ ಎಡ್ ಅನ್ನೋದು ಕಂಪಲ್ಸರಿ ಆಗಿ ಆಗಿರ್ಲೇಬೇಕು. ಇನ್ನ ನೆಕ್ಸ್ಟ್ ಥರ್ಡ್ ಒನ್ ನೋಡಿದಾಗ ಟಿ ಇ ಟಿ ಅಥವಾ C T E T paper two qualify ಆಗಿರ್ಬೇಕು. ಲಾಸ್ಟ್ ಟೈಮ್ ನಾನು ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಗೆಜೆಟ್ ಬಂದಿತ್ತು. ಆ ಗೆಜೆಟ್ ಬಗ್ಗೆ ಮಾತನಾಡುವಾಗ ಈ ವಿಷಯದ ಕುರಿತು ಹೇಳಿದ್ದೆ. ಟಿ ಇ ಟಿ ಅಥವಾ C T E T paper two qualify ಆದ್ರೆ ಮಾತ್ರ ನಿಮ್ಮನ್ನ ಈ ಹುದ್ದೆಗಳಿಗೆ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿದ್ದೆ. ಅವಾಗ ಎಷ್ಟೋ ಜನ ರಾಂಗ್ ಇನ್ಫಾರ್ಮೇಶನ್ ಕೊಡಬೇಡ್ರಿ ಅಂತ ಹೇಳಿ ಕಮೆಂಟ್ ಹಾಕಿದ್ರು. ಅಂತಹ ವ್ಯಕ್ತಿಗಳಿಗೆ ಇದು ರೈಟ್ ಇನ್ಫಾರ್ಮೇಶನ್ ಇವಾಗ ಅಂತ ಹೇಳಿ ನಾನು ಅನ್ಕೊಳ್ತೇನೆ. ಸೊ ಮೇನ್ ಇಂಪಾರ್ಟೆಂಟ್ ಏನು, ಡಿಗ್ರಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ತಗೊಂಡು ಕ್ವಾಲಿಫೈ ಆಗಿರ್ಬೇಕು. ಆಮೇಲೆ ಬಿ ಎಡ್ ಕಂಪ್ಲೀಟ್ ಆಗಿರ್ಬೇಕು, ಟಿ ಇ ಟಿ ಅಥವಾ C T E T paper two qualify ಆಗಿರ್ಬೇಕು. ಆಮೇಲೆ ಎಕ್ಸಾಮ್ ಹೆಂಗ್ ನಡೀತೈತಿ ಸರ್? ಇದು ಎಂಟುನೂರ ಎಪ್ಪತ್ತೈದು ಹುದ್ದೆಗಳಿಗೆ ಯಾವ ರೀತಿಯಾದಂತ ಎಕ್ಸಾಮ್ ನಡೀತೈತೆ ಅಂದ್ರೆ ಸಿ ಇ ಟಿ ಬೇಸ್ ಮೇಲೆ ಎಕ್ಸಾಮ್ ನಡೆಯುತ್ತೆ. ಇಂಟರ್ವ್ಯೂ ಇರುತ್ತದೆ ಅಥವಾ ಇಂಟರ್ವ್ಯೂ ಇರುವುದಿಲ್ಲ ಅಂತ ಕೇಳಿದ್ರೆ ಇಂಟರ್ವ್ಯೂ ಇರುವುದಿಲ್ಲ. ಯಾವುದೇ ರೀತಿಯಾದಂತಹ ಇಂಟರ್ವ್ಯೂ ಅನ್ನ ಇವರು ಕಂಡಕ್ಟ್ ಮಾಡೋದಿಲ್ಲ. ಪ್ಯೂರ್ಲಿ ಸಿ ಟಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿ ತಗೊಳ್ತಾರ. ಆಮೇಲೆ ಇನ್ನೊಂದು ಮೋಸ್ಟ್ ಕಾಂಪ್ಲಿಕೇಟೆಡ್ ಕ್ವಶನ್ ಏನಂತ ಹೇಳಿದ್ರೆ, ಬ್ಯಾಕಪ್ ಸ್ಕೋರ್ ತೆಗದಾರ ಅಥವಾ ತೆಗದಿಲ್ಲ ಅನ್ನೋದು ದೊಡ್ಡ ಕಾಂಪ್ಲಿಕೇಟೆಡ್ ಆಗೈತಿ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಾನು ಪ್ರತಿ ಸಲ ಇದನ್ನ ಹೇಳತ್ತನಿ, ನಾ ಏನೇ ಇನ್ಫಾರ್ಮೇಶನ್ ಕೊಟ್ಟರು ನನಗೆ ಅಥೆಂಟಿಕ್ ಆಗಿ ಅದು ಮಾಹಿತಿ ಬಂದಿರ್ಬೇಕು ಅಂದಾಗ ಮಾತ್ರ ನಾನು ಇನ್ಫಾರ್ಮೇಶನ್ ಅನ್ನ ಕೊಡ್ತೇನೆ. ಹಂಗ ಸುಮ್ನೆ ಯಾರೋ ಹೇಳಿದ್ರು ಅಂತ ಹೇಳಿ ನಾನು ಇಲ್ಲಿ ಹೇಳಕ್ ಬರುದಿಲ್ಲ. ಇಲ್ಲಿವರೆಗೂ ಕೂಡ ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡೇವಿ ಅಂತ ಹೇಳಿ ಬರೀ ಬಾಯಿ ಮಾತಿಂದ ಬರ್ತಾ ಇದೆ. ಎಷ್ಟೋ ಸಂಘಟನೆಗಳು ಅಥವಾ ಎಷ್ಟೋ ಸಂಘಗಳು ಅಥವಾ ಎಷ್ಟೋ ಹೋರಾಟಗಾರರು, ಎಷ್ಟೋ ಟೀಚರ್ ಆಸ್ಪಿರೆಂಟ್ ಏನಿದ್ದೀರಿ ಅವರೆಲ್ಲ ಎಷ್ಟೋ ಮನವಿಗಳನ್ನ ಮಾಡಿದಾರ. ಏನಂತ ಬ್ಯಾಕಪ್ ಸ್ಕೋರ್ ಅನ್ನ ತೆಗೆದು ಸಿ ಟಿ ಅನ್ನ ಮಾತ್ರ ಕನ್ಸಿಡರ್ ಮಾಡ್ರಿ ಅಂತ ಹೇಳಿ ಮನವಿಗಳನ್ನ ಮಾಡಿದಾರ. ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಾರ. ಆದ್ರೆ ಅಧಿಕೃತವಾಗಿ ಎಲ್ಲಿ ನೋಟಿಫಿಕೇಶನ್ ಮಾಡಿಲ್ಲ. ಏನಂತ ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡೇವಿ ಅಂತ ಹೇಳಿ ನೋಟಿಫಿಕೇಶನ್ ಮಾಡಿಲ್ಲ. ಸೊ ನಾನು ಈಗ ಅದ್ರ ಬಗ್ಗೆ ಅನ್ನೆಸೆಸರಿಯಾಗಿ ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡೇವಿ ಅಂತ ಹೇಳಾಕತ್ತಾರ, ಅಧಿಕೃತವಾಗಿ ಯಾವುದೇ ನೋಟಿಫೈ ಆಗಿಲ್ಲ. ಸೊ ಅಲ್ಲಿವರೆಗೂ ಇನ್ನೂ ಸ್ವಲ್ಪ ನೋಡೋಣ. ಹಂಗೇನಾರ ಬ್ಯಾಕಪ್ ಸ್ಕೋರ್ ರಿಮೂವ್ ಆದ್ರ ಬಾಳ್ ಚಲೋ, ನನಗೂ ಕೂಡ ಖುಷಿ ಇದೆ. ಅದ್ರ ಜೊತೆಗೆ ಆ ಈ ಡಿಗ್ರಿ ಮತ್ತೆ ಬಿ ಎಡ್ ಆಮೇಲೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ವಿಷಯ ಹೇಳ್ತಾನೆ ಅಂತ ಹೇಳಿದೆ ನಿಮ್ಗೆ. ಇಲ್ಲಿ ಮಾರ್ಕ್ ಕೂಡ ಮಾಡಿದ್ದೆ. ಏನಂತ ಹೇಳಿದ್ರೆ ಎಷ್ಟೋ ಅಭ್ಯರ್ಥಿಗಳಿಗೆ ದೊಡ್ಡ ಕನ್ಫ್ಯೂಸ್ ಐತಿ, ದೊಡ್ಡ ಗೊಂದಲ ಆಗೈತ್ರಿ. ಏನಂತ ಹೇಳಿದ್ರೆ ಸರ್ ನಾನು ಕನ್ನಡ ಮೀಡಿಯಂ ಒಳಗ ಇಲ್ಲಿ ಬರ್ದ ನಾನು ಡಿಗ್ರಿ ಯಾವ ಮಾಧ್ಯಮದಲ್ಲಿ ಕಲ್ತಿರಬೇಕು, ಬಿ ಎಡ್ ಯಾವ ಮಾಧ್ಯಮದಲ್ಲಿ ಕಲ್ತಿರಬೇಕು ಅಂತ ಹೇಳಿ ಎರಡು ಕ್ವಶನ್ ಅನ್ನ ರೈಸ್ ಮಾಡ್ಕೊಂಡೇವಿ. ಸೊ ಇದಕ್ಕೆ ಆನ್ಸರ್ ನಿಮ್ಗೆ ಕೊಡೋದಾದ್ರೆ ಡಿಗ್ರಿ ಯಾವ ಮಾಧ್ಯಮದಲ್ಲಿ ಕಲ್ತಿರಬೇಕು ಅಂದಾಗ ಒಂದಷ್ಟು ಅಭ್ಯರ್ಥಿಗಳು ಇರ್ತಾರೆ. ಏನಂತ ಸರ್ ನಾನು ಕನ್ನಡ ಮಾಧ್ಯಮದಲ್ಲಿ ಡಿಗ್ರಿಯನ್ನ ಮುಗಿಸೇನಿ, ನನ್ನ ಸಬ್ಜೆಕ್ಟು ಸೋಷಿಯಲ್ ಅಥವಾ ಹಿಸ್ಟ್ರಿ ಬೇರೆ ಒಂದು ನಾಲ್ಕು ಸಬ್ಜೆಕ್ಟ್ ತಗೊಂಡೆ ನಾನು, ಬಟ್ ನನ್ನ ಮಾಧ್ಯಮ ಅಂತ ಬಂದಾಗ ಕನ್ನಡ ಮಾಧ್ಯಮದಲ್ಲಿ ಡಿಗ್ರಿಯನ್ನ ಮುಗಿಸೇನಿ. ಈಗ ನಾ ಈ ನೇಮಕಾತಿ ನಡೆಯುವಂತ ಸಂದರ್ಭದೊಳಗ ಅಪ್ಲಿಕೇಶನ್ ಹಾಕಬಹುದಾ, ಹಾಕ್ಲಿಕ್ಕೆ ಬರುದಿಲ್ಲ ಅಂತ ಕೇಳಿದ್ರೆ ಇಲ್ಲಿ ಐತ್ ನೋಡ್ರಿ, ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ನೀವು ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೇಕಂದ್ರ ಡಿಗ್ರಿ ಒಳಗ ಈ ಸಬ್ಜೆಕ್ಟ್ ಅನ್ನ ನೀವು ಇಂಗ್ಲಿಷ್ ಮೀಡಿಯಂ ಒಳಗ ಕಲ್ತಿರ್ಬೇಕು. ಅಂದ್ರೆ ಈ ಕ್ಲಿಯರ್ ಆತಂತ ಅನ್ಕೊಂತಾನ, ಡಿಗ್ರಿ ನೀವು ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲ್ತಿದ್ರೆ ಮಾತ್ರ ಸೋಷಿಯಲ್ ಸೈನ್ಸ್ ಟೀಚರ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಸರ್ ಮತ್ತೆ ಉಳ್ಕಾದ ಸಬ್ಜೆಕ್ಟ್ನವ್ರು ಏನ್ ಮಾಡ್ಬೋದು? ಉಳ್ಕಾದ ಸಬ್ಜೆಕ್ಟ್ನವರು ಕನ್ನಡ ಅಂತೂ ಪ್ರಾಬ್ಲಮ್ ಬರೋಂಗಿಲ್ಲ, ಕನ್ನಡ ನೀನು ಕನ್ನಡ ಮಾಧ್ಯಮದಲ್ಲೇ ಕಲ್ತಿರ್ಬೇಕು, ಅದಕ್ಕೆ ತೊಂದರೆ ಬರೋಂಗಿಲ್ಲ. ಇಂಗ್ಲಿಷ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಡಿಗ್ರಿ ಒಳಗ ಆಪ್ಷನಲ್ ಇಂಗ್ಲಿಷ್ ತಗೊಂಡಿರ್ತೀರಿ, ಅಲ್ಲಿ ಸಮಸ್ಯೆ ಬರೋದಿಲ್ಲ, ಅವರು ಕೂಡ ಇದನ್ನ ಅಪ್ಲಿಕೇಶನ್ ಹಾಕಬಹುದು. ಆಮೇಲೆ ಹಿಂದಿ ಸಬ್ಜೆಕ್ಟಿಗೆ ಡಿಗ್ರಿ ಇದ್ದಾಗ ಒಂದು ಆಪ್ಷನಲ್ ಸಬ್ಜೆಕ್ಟ್ ಹಿಂದಿಯನ್ನ ತಗೊಂಡಿರ್ತೀರಿ, ಹಿಂದಿ ಒಳಗ ಕಲಿತಿರ್ತೀರಿ. ಇಲ್ಲೇ ಕನ್ನಡ ತಗೊಂಡವರು ಆಪ್ಷನಲ್ ಸಬ್ಜೆಕ್ಟ್ ಕನ್ನಡದೊಳಗ ಕಲಿತಿರ್ತೀರಿ, ಇಂಗ್ಲಿಷ್ ತಗೊಂಡವರು ಇಂಗ್ಲಿಷ್ನಾಗ ಕಲ್ತಿರ್ತೀರಿ, ಹಿಂದಿ ತಗೊಂಡವರು ಹಿಂದಿ ಒಳಗ ಕಲ್ತಿರ್ತೀರಿ. ಮ್ಯಾಥಮೆಟಿಕ್ಸ್ ತಗೊಂಡವ್ರಂತೂ ಸೈನ್ಸ್ ಬೇಸ್ ಮೇಲೆ ಇರ್ತೈತಿ, ಅವ್ರದ್ದು ಪ್ರಾಬ್ಲಮ್ ಇರಂಗಿಲ್ಲ, ಎಲ್ಲಾ ಇಂಗ್ಲಿಷ್ ಮೀಡಿಯಂ ಒಳಗ ಕಲ್ತಿರ್ತಾರೆ. ಇನ್ನ ಸೈನ್ಸ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಅವರು ಸೈನ್ಸ್ ಬೇಸ್ ಬೇಸ್ ಇಂದ ಬಂದಿರೋದ್ರಿಂದ ಅವ್ರದ್ದು ಪ್ರಾಬ್ಲಮ್ ಬರಂಗಿಲ್ಲ. ಬಟ್ ಇಲ್ಲಿ ಸೋಷಿಯಲ್ ಸೈನ್ಸ್ ಅಂತ ಬಂದಾಗ ಹಿಸ್ಟ್ರಿ, ಜಿಯೋಗ್ರಫಿ ಎಲ್ಲ ಸಬ್ಜೆಕ್ಟ್ ಅನ್ನ ಮಾಡ್ಕೊಂಡವ್ರು ಇರ್ತೀರಿ. ಇವುಗಳನ್ನ ನೀವು ಡಿಗ್ರಿ ಲೆವೆಲ್ ಅಲ್ಲಿ ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ರೆ ಇವಕ್ಕ ನೀವು ಅಪ್ಲಿಕೇಶನ್ ಹಾಕಕ ಎಲಿಜಿಬಲ್ ಇರುವುದಿಲ್ಲ. ಎಷ್ಟೋ ಕಡೆ ಎಷ್ಟೋ ವಿದ್ಯಾರ್ಥಿಗಳಿಗೆ ದೊಡ್ಡ ಗೊಂದಲ ಐತಿ. ಇಲ್ಲಿವರೆಗೂ ಕೂಡ ನಡೆದಿರ್ತಕ್ಕಂತಹ KREISಗೆ ಸಂಬಂಧಪಟ್ಟ ನೇಮಕಾತಿಯಲ್ಲಿ, ಶಿಕ್ಷಕರ ನೇಮಕಾತಿಯಲ್ಲಿ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಕನ್ನಡ ಮಾಧ್ಯಮದಲ್ಲಿ ನೀವು ಕಲ್ತಿದ್ರಿ ಅಂದ್ರೆ ಡಿಗ್ರಿನ ಇದಕ್ಕೆ ನೀವು ಎಲಿಜಿಬಲ್ ಇರುವುದಿಲ್ಲ. ಇನ್ ಕೇಸ್ ಏನಾರ ಡಿಗ್ರಿ ಒಳಗೆ ನೀವು ಸೋಷಿಯಲ್ ಸೈನ್ಸ್ ಅಥವಾ ಎಲ್ಲ ಸಬ್ಜೆಕ್ಟ್ ಅನ್ನ ಇಂಗ್ಲಿಷ್ ಮೀಡಿಯಂ ಒಳಗೆ ಕಲ್ತಿದ್ರಿ ಅಂದ್ರೆ ನೀವು ಅವಾಗ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ ಎಲಿಜಿಬಲ್ ಇರ್ತೀರಿ. ಇದೊಂದು ಪಾಯಿಂಟ್ ಅನ್ನ ಕ್ಲಿಯರ್ ಆಗಿ ತಿಳ್ಕೊರಿ. ಅದಕ್ಕೆ ನಾನು ಪದೇ ಪದೇ ಹೇಳುದು, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದನ್ನ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ನಿಮ್ಗ ಸಿಗ್ತತಿ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತಾ ಇದೆ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಮತ್ತೆ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದಿರಿ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರ್ತವೆ. ಇನ್ನು ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಾಗೆ ಅವ್ರು ಕಂಪ್ಯೂಟರ್ನ ಇಂಗ್ಲಿಷ್ ಒಳಗೆ ಕಲ್ತಿರ್ತಾರ, ನೋ ಪ್ರಾಬ್ಲಮ್, ಅಪ್ಲಿಕೇಶನ್ ಹಾಕ್ಬೋದು. ಆಮೇಲೆ ಪಿ ಟೀಚರ್ಗೆ ಸಂಬಂಧಪಟ್ಟಾಗೆ ನೀ ಯಾವ್ದಾರ ಏನು ಇಂಗ್ಲೀಷ್ನಾಗ ಕಲ್ತಿರ್ಬೇಕು ಕನ್ನಡದಾಗ ಕಲ್ತಿರ್ಬೇಕು ಅನ್ನೋ ಮ್ಯಾಟರ್ ಬರೋಂಗಿಲ್ಲ, ಇಲ್ಲಿ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇನ್ನು ಎಫ್ ಡಿ ಎ ಅಥವಾ ಡಾಟಾ ಆಪರೇಟರ್ ಅಂತ ಏನ್ ಕರಿತೀವಿ ಅಥವಾ ಕಂಪ್ಯೂಟರ್ ಆಪರೇಟರ್ ಅಂತ ಏನ್ ಕರಿತೀವಿ, ಅವರು ಕೂಡ ಎಪ್ಪತ್ತೈದು ಹುದ್ದೆಗಳದಾವು. ಅವ್ರಿಗೂ ಕೂಡ ಯಾವುದೇ ರೀತಿಯಾದಂತಹ ಇಂಗ್ಲೀಷ್ ಒಳಗೆ ಕಲ್ತಿರ್ಬೇಕು ಕನ್ನಡದೊಳಗೆ ಕಲ್ತಿರ್ಬೇಕು ಅಂತ ಹೇಳಿ ರೂಲ್ಸ್ ಇಲ್ಲ. ವಾರ್ಡನ್ ಪೋಸ್ಟ್ಗೆ ನೀ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ಅಲ್ಲಿಯೂ ನೀನ್ ಡಿಗ್ರಿ ಯಾವ್ದಾರ ಕಲ್ತಿ ಅಥವಾ ಬಿ ಎಡ್ ಯಾವ್ದಾರ ಕಲ್ತಿ ಅಂತ ಹೇಳಿ ಮ್ಯಾಟರ್ ಬರುವುದಿಲ್ಲ. ಈಗ ಇನ್ನೊಂದು ವಿಷಯ, ಇದು ಡಿಗ್ರಿಗೆ ಸಂಬಂಧಪಟ್ಟಂಗ ಆತ. ಈಗ ಬಿ ಎಡ್ ಒಳಗುನು ಇಂಗ್ಲಿಷ್ ಮೀಡಿಯಂನಾಗ ಕಲ್ತಿರ್ಬೇಕ ಅಥವಾ ಕನ್ನಡ ಮೀಡಿಯಂನಾಗ ಕಲ್ತಿರ್ಬೇಕ ಅಂತ ಕೇಳಿದ್ರೆ ಬಿ ಎಡ್ ಯಾವ ಮೀಡಿಯಂನಾಗ ಕಲ್ತಿ ಅನ್ನೋದು ಮ್ಯಾಟರ್ ಆಗುದಿಲ್ಲ. ನೀ ಬಿ ಎಡ್ ಅನ್ನ ಇಂಗ್ಲಿಷ್ ಮೀಡಿಯಂನಾಗರ ಕಲಿ, ಕನ್ನಡ ಮೀಡಿಯಂನಾಗರ ಕಲಿ, ನೋ ಪ್ರಾಬ್ಲಮ್. ಪ್ರಾಬ್ಲಮ್ ಎಲ್ಲಿರುವುದು ಡಿಗ್ರಿಯಲ್ಲಿ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲ್ತಿದ್ರೆ ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ ಬರ್ತೈತಿ. ಸರ್ ನಾನು ಡಿಗ್ರಿಯನ್ನ ಸೋಷಿಯಲ್ ಸೋಷಿಯಲ್ ಸೈನ್ಸ್ ತಗೊಂಡನಿ ಅಥವಾ ಹಿಸ್ಟ್ರಿ ತಗೊಂಡನಿ, ಜಾಗ್ರಫಿ ತಗೊಂಡನಿ, ಇಂಗ್ಲಿಷ್ ಮೀಡಿಯಂ ಒಳಗೆ ಕಲ್ತಾನಿ, ಬಟ್ ನಾ ಬಿ ಎಡ್ ಕಲಿಯುವಾಗ ಕನ್ನಡ ಮೀಡಿಯಂ ಒಳಗೆ ಕಲ್ತಾನ ಸರ್, ಇದಕ್ಕೇನ್ರ ಪ್ರಾಬ್ಲಮ್ ಆಕತ್ನ ಅಂದ್ರ ಅಲ್ಲಿ ಪ್ರಾಬ್ಲಮ್ ಬರಂಗಿಲ್ಲ. ನೀ ಇಲ್ಲಿ ಡಿಗ್ರಿ ಒಳಗ ಸೋಷಿಯಲ್ ಅಥವಾ ಹಿಸ್ಟ್ರಿ ಅಥವಾ ಜಾಗ್ರಫಿಯನ್ನ ಇಂಗ್ಲಿಷ್ ಮೀಡಿಯಂ ಒಳಗೆ ಕಲ್ತು ಇಲ್ಲಿ ಕನ್ನಡ ಮೀಡಿಯಂ ಒಳಗ ಬಿ ಎಡ್ ಅನ್ನ ಮುಗಿಸಿದ್ರೆ ಪ್ರಾಬ್ಲಮ್ ಬರೋದಿಲ್ಲ. You are the eligible candidate for this post. ನೀವು ಈ ಪೋಸ್ಟ್ಗಳಿಗೆ ನೀವು ಎಲಿಜಿಬಲ್ ಇರ್ತೀರಿ ಅಂತ ಹೇಳಿ ಆಕತಿ. ಇನ್ನ ನಾ ಅದನ್ನ ಹೇಳಿದ್ನಿ, ಬಿ ಎಡ್ ಅನ್ನ ಯಾವುದೇ ಮಾಧ್ಯಮದಲ್ಲಿ ಕಲ್ತ್ರು ಕೂಡ ತೊಂದರೆ ಇಲ್ಲ. ಇದಷ್ಟು ಎಜುಕೇಶನಲ್ ಕ್ವಾಲಿಫಿಕೇಶನ್ ಆಮೇಲೆ ಕ್ರೈಟೇರಿಯಾ ಏನಿತ್ತು ಅನ್ನೋದ್ರ ಬಗ್ಗೆ ಆಯ್ತು. ಇನ್ನ exam conducted by K P S C or K E A. ಇಷ್ಟು ದಿನ ಕೆ ಪಿ ಎಸ್ ಸಿ ಅವರೇ ಈ KREISಗೆ ಸಂಬಂಧಪಟ್ಟಂತಹ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ಕೊಂತ ಬಂದಾರ. ಬಟ್ ಈಗೇನ್ ಹೇಳತ್ತಾರ, ಈಗೇನ್ ನೋಡಿದ್ರಲ್ಲಿ ನೀವು ಟಿ ಇ ಟಿ ಕ್ವಾಲಿಫೈ ಆಗಿರ್ಬೇಕಂತ ಹೇಳಿ ನೋಡಿದ್ರಲ್ಲ, ಅದ್ರೊಳಗೆ ಒಂದು ಮಾತು ಹೇಳ್ಯಾರ ಅವ್ರು ಏನಂತ, ಎಕ್ಸಾಮ್ ಅನ್ನ ಕೆ ಪಿ ಎಸ್ ಸಿ ಅವರಾದ್ರೂ ಕಂಡಕ್ಟ್ ಮಾಡಬಹುದು, ಕೆ ಇ ಎದವರಾದ್ರೂ ಕಂಡಕ್ಟ್ ಮಾಡಬಹುದು, ಅಥವಾ ಇನ್ಯಾವುದೇ ಎಜುಕೇಶನ್ಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತಹ ಪ್ರಾಧಿಕಾರ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಬಹುದು ಅಂತ ಹೇಳಿ ಹೇಳ್ಯಾರ. But most of the time K P S C ಅವರೇ ಈ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡುವಂತಹ ಸಾಧ್ಯತೆ ಹೆಚ್ಚೈತಿ. ಲಾಸ್ಟ್ ಟೈಮ್ ಎಲ್ಲ ಕೆ ಪಿ ಎಸ್ ಸಿ ಅವರೇ ಕಂಡಕ್ಟ್ ಮಾಡಿರೋದ್ರಿಂದ ಈಗಲೂ ಕೂಡ ಕೆ ಪಿ ಎಸ್ ಸಿ ಅವರೇ ಈ ಹುದ್ದೆಗಳಿಗೆ ಕಾಲ್ಫಾರ್ ಮಾಡುವಂತಹ ಸಾಧ್ಯತೆ ಹೆಚ್ಚೈತಿ. ಇದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಶನ್ ಏನಂತ ಹೇಳಿದ್ರೆ, ಸಿಲೆಬಸ್ ಯಾವ ರೀತಿ ಇರ್ತತಿ ಅಂತ ಕೇಳಿದ್ರೆ, ಎಂಟ್ನೂರ ಎಪ್ಪತ್ತೈದು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಇಲ್ಲೇ ಸಬ್ಜೆಕ್ಟ್ಗಳು ವೇರಿಯಸ್ ಆಗ್ತಾವು. ಬೇರೆ ಬೇರೆ ಸಬ್ಜೆಕ್ಟ್ಗಳು ಇರೋದ್ರಿಂದ, ಆಮೇಲೆ ವಾರ್ಡನ್ ಪೋಸ್ಟ್ಗಳು ಇರೋದ್ರಿಂದ, ಆಮೇಲೆ ಪಿ ಟೀಚರ್ ಹುದ್ದೆಗಳು, ಎಫ್ ಡಿ ಎ ಹುದ್ದೆಗಳು, ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ಹುದ್ದೆಗಳು ಇರೋದ್ರಿಂದ ಆ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಚೇಂಜ್ ಆಕತಿ. ಇನ್ನು ವಾರ್ಡನ್ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಾದ್ರೆ, ಗ್ರೂಪ್ ಸಿ ಅಂತ ಏನಿರ್ತದಲ್ಲ syllabus, K P S C ನಡೆಸುವಂತಹ group C syllabus ಏನಿರ್ತತಿ, ಆ ಗ್ರೂಪ್ ಸಿ ಸಿಲೆಬಸ್ ವಾರ್ಡನ್ ಹುದ್ದೆಗಳಿಗೆ ಇರ್ತತಿ. ಸೊ ಇದಕ್ಕೆ ಬಿಟ್ಟು ಇನ್ನು ಬೇರೆ ಬೇರೆ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಆ ಸಬ್ಜೆಕ್ಟಿನ ಸಿಲೆಬಸ್ ಅನ್ನೇ ಮಾತಾಡ್ಬೇಕು. ಹೋಲ್ ಅಂಡ್ ಸೋಲ್ ಆಗಿ ಒಂದ ಸಿಲೆಬಸ್ ಅನ್ನ ಎಲ್ಲದಕ್ಕೂ ಹೇಳಲಿಕ್ಕೆ ಬರುದಿಲ್ಲ. ಸೊ ಅದಕ್ಕೋಸ್ಕರ ಕನ್ನಡಕ್ಕೆ ಸಂಬಂಧಪಟ್ಟಂಗ ಸಿಲೆಬಸ್ ಬೇರೆ ಇರ್ತೈತಿ, ಇಂಗ್ಲೀಷಿನ ಸಿಲೆಬಸ್, ಹಿಂದಿದು, mathematics, science, social science, computer science ಇದೆಲ್ಲವೂ ಕೂಡ ಸಿಲೆಬಸ್ ಚೇಂಜ್ ಇರ್ತೈತಿ. ಪರ್ಟಿಕ್ಯುಲರ್ ಆಗಿ ಸಾಧ್ಯವಾದ್ರ ಎಲ್ಲಾ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಅನ್ನ ಒಂದೊಂದು ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇದಷ್ಟು ಇವತ್ತು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ನಡೀತಿರ್ತಕ್ಕಂತಹ ಶಿಕ್ಷಕರ ಹುದ್ದೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಇದೇ ರೀತಿ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.